ಯಾಕಾಯ್ ಯಾಕಣೇ ಯಾಕೋ ಯಾಕ ಸವಿತಕಯ್ಯ ಇವ ಅಕ್ಕ ಎತ್ತೋತಪ್ಪ ಎದ್ದ ದಾಸ್ಕೆಲ್ಲ ಎಲ್ಗೋಯತ್ತ ಏನು. ಯಾಕಣೇ ಯಾಕೋ ಏನ್ ಸುಶೀಲಮ್ಮ ಹಂಗ್ ಕೂಚಂತಿದ್ಯೋ? ಏನು ಏನು? ಬಾಯಿಲ್ ಬಾಯಿಲಿ ಹತ್ರಕ್ ಬಾಯಿ ಹೇಳ್ತೀನಿ. ಓ ನೀನ್ ಅಲ್ಲೇ ನಿಂತ್ಕೊಂಡು ಕೇಳಿವೆ. ಬಾರಣಿ ಯಾಕೋ ಬಾ ಬಾಯಿಲ್ಲಿ. ಯಾಕಣೆ ಸುಶೀಲಮ್ಮ ಹಿಂಗ್ ಕೂಚಂತಿದ್ಯಾ? ರಪ ರಪ ಬಾ ಅಂದೆ, ಏನಾಯ್ತಿ? ನಾನು ಯಾಕೋ ದಿಗ್ಲಾದಂಗಾತಮ್ಮ. ಹೇಳಣೆ ಏನಾತು? ಸೇ ನೀನಂದ್ರ ಒಟ್ಟು ಸಣ್ಣ ಬಿತ್ರಿ ಕಣೆ ಅಕ್ಕ. ಹಾ ಕೂಚಂತಲೇನ ನಿನಗೆ ಹಂಗಾರೆ ದಿಗ್ಲಾದಂಗ ಆಕೈತಿ. ಯಾಕೋ ಇಲ್ಲ, ನಮ್ಮ ಅಂತಕ್ಕೆ ಬಳೆ ಮಾರಾರ್ ಬಂದಿದ್ರು, ನೀನು ತೋಟಕಂತೀಯನೋ ಅಂತಾನೆ ಕರ್ದಿ. ಅದಕ್ಕಂಗೆ ನೀನು ಎದ್ರಕೊಂಡಿರಳ ಆಡ್ದಂಗೆ ಆಡ್ಚಮ್ಮ. ಏನು ಬಾಳೆಹಣ್ಣು ಗುಡಾಣದಾಗ ಇಳಿದಿದ್ಯ ನೋಡು. ಹಾಂ ತೋಟಕಂಚ ಬಳೆನ ಚೆನ್ನಾಗಿದ್ವು, ಅದಕ್ಕೆ ನೀನು ತೋಟಕಂಚ ಅಂತ ಕರ್ದಿ. ತೋಟಕಂಚ ಯಾಕ? ಹ್ಞೂ ಕಣಣೆ, ನಾನು ಒಂದೆರಡು ತೊಟ್ಕೋಬೇಕಾಗಿತ್ತು. ಹ್ಞೂ ಈ ಗಾಜಿನ ಬಳೆಗಳು ಯೋಸ್ ಹಾಕ್ಯಂಡ್ರು ಈ ಹಿಟ್ಟು ಮುದ್ದು ಮಾಡುವಾಗ ಹಿಟ್ಟು ತೊಳಸುವಾಗ ಪಳ್ ಪಳ್ ಅಂದ್ ಹೊಡೆದ ಅದೇ ಹೋಗ್ಕವೆ. ಹ್ಞೂ ಬಾ ಹೋಗಿ, ನಾನು ಒಂದೆರಡು ತೊಟ್ಕೋಬೇಕು. ಎಲ್ಲ ಇದಾರ ಬಳೆ ಮಾರರು? ಯಾ ನಮ್ಮ ಅಂತಗೆ ಬಂದ್ರಲ್ಲ ಆಸಿ ರೋಡ್ನಾಗ ಹಸಿ ಹೋಗ್ತಿದ್ರು, ನಾನೇ ಕರೆದು ಬಾರೋಣ ನಾನು ಒಂದೆರಡು ತೊಟ್ಕೋಬೇಕು ಅಂತ ನಾ ಕರ್ದೆ. ಬಂದಲ್ಲಿ ಇಕ್ಕಂಗೆ ಕೂಕಂಡೆ. ಎಲ್ಲ ಎಲ್ಲ ನಿಲ್ಸು ನೋಡೋಣ, ಆ ಸವಿತಮ್ಮನು ತೊಟ್ಕೊಂತೀನಿ ಅಂತಿತ್ತು ಅವತ್ತು, ಕರಿಯಾನ ಅಂತ ಬಂದೆ. ಹ್ಞೂ ಬಾ ತಿರ್ಗಾ ಯಪ್ಪ ಎದ್ಗಿದ್ದು ಹೋದನು. ಯಮ ಯಮ ಮತ್ತೆ ಅಜ್ಜಿ ಬೊರಾಳ್ತಾ ಐತೆ. ಆ ಬಳೆ ಮಾರರು ನಾವು ಹೋಗ್ತೀವಿ ಹೋಗ್ತೀವಿ ಲೇಟ್ ಆಕೈತೆ ಅಂತ ನಾ ಕೂಚಂತಿದ್ರು. ಅದಕ್ಕೆ ಅಜ್ಜಿ ಬೊರಾಳ್ತ ಹುಡಗಲ್ಲ ನಿಮ್ಮ ಅಮ್ಮ ಹಿಂಗೆ ಕರ್ಕೊಂಬ ಅಂತ ಕಳಿಸ್ತು. ಬಾರಮ್ಮ ಅಪ್ಪನವು. ಹ್ಞೂ ಹ್ಞೂ ಬರ್ತೀನಿ ಬರ್ತೀನಿ, ನಡಿ ನಡಿ ಹೋಗೋಣ. ಹೇ ಯಾಕ ನಡಿ, ಅಲೆ ಬಳೆ ಮಾರನ ಯಪ್ಪ ಹೋಗ್ತಾ ಇದ್ದಾನಂತೆ. ತಿರ್ಗಿ ಹೋದ್ರಿ ಹೊಸ ದಿನಕ್ಕೆ ಬರ್ತಾನೆ, ನಾವು ಸಿರಾಕ್ ಪಾರಕ್ ಹೋಗಾರಲ್ಲ ಅಪ್ಪನ. ಅದಕ್ಕೆ ಯಪ್ಪ ಬಂದೇವ್ರಿ, ಹೆಂಗ ಒಂದ್ ಎರಡು ಮೂರು ಜೊತೆ ತಗೊಂಡು ಕಳ್ಸೋದ್ ನಡಿ. ಹ್ಞೂ ಹ್ಞೂ ಬಾರಣೆ ಸುಶೀಲಮ್ಮ ಹೋಗೋಣ. ಯಾಕ ಸವಿತಕ್ಕ ನೀನು ಹೋಗಿರು ನಮ್ಮ ಅಂತಕ್ಕೆ, ನಾನು ಬರ್ತೀನಿ. ಹಂಗೆ ಪ್ರಮೀಳಮ್ಮನ್ಗೂ ಹೇಳಿ, ಪ್ರಮೀಳಮ್ಮನು ತೊಟ್ಕೊಂತೀನಿ ಅಂತಿತ್ತು ಬಾಳೆ ಬಳೆನ, ಅದಕ್ಕೆ ಆಯಮ್ಗೆ ಹೇಳಿ ಬರ್ತೀನಿ, ನೀನು ನಡಿ. ಯಮ್ಮೋಯ್ ವಜ್ಜಿರ ಅಪ್ಪನ್ ಬರಾತು ನಿನ್ನ, ನೀನಿನ್ನು ಮಾತಾಡ್ಕೊಂಡು ಇಲ್ಲೇ ನಿಂತ್ಕೊಂಡಿದ್ದೆ, ಬಾ ಹೋಗೋಣ. ಅದೇ ಬಳೆ ಮಾರ ತಿರ್ಗಿ ಹೋಗ್ಕರೆ. ಏಯ್ ಬತ್ತೀನಿ ನಡಿಯ ಕಂಡವ್ರತ್ತ. ಓಹೋ ನಿಮ್ಮ ಅಜ್ಜಿದ್ ಯಾವಾಗಲೂ ಅರ್ಜೆಂಟು ಅರ್ಜೆಂಟಪ್ಪ, ಯಾವಾಗಲೂ ಆತ್ರಿಗೆ ಟಾಂಜನ ಆಡ್ದಂಗೆ ಆಡ್ತೈತಿ. ಅದೇ ನಿಮ್ಮ ಪ್ರಮೀಳತ್ತೇನೂ ತೊಟ್ಕೊಂತೀನಿ ಅಂತಿತ್ತು ಬಳೆನ, ಅದಕ್ಕೆ ಕರ್ಕೊಂಬತ್ತೀನಿ ನಡಿ. ಆವಕ್ಕೈ ಬಂದ್ರಿ ನಡಿ, ನಿಮ್ಮ ಅಂತ ಸವಿತಕ್ಕನ ಜೊತೆಗೆ ಬರ್ತೀನಿ ನಾನು. ಹ್ಞೂ ಸುಶೀಲಮ್ಮ, ನಾನು ನಿಮ್ಮ ಅಂತಕ್ಕೆ ಹೋಗಿರ್ತೀನಿ, ಬಾ ಪ್ರಮೀಳಕ್ಕನ ಕರ್ಕೊಂಡು.
ಯಾವೂರ ಅಪ್ಪಯ್ಯ ನಿಂದು? ಹಾ, ಈ ನಡುವೆ ಬಳೆ ಗಿಳೆ ಮಾರಕ್ಕೆ ನಮ್ಮೂರಕ್ಕೆ ಯಾರು ಗೊತ್ತಿರ್ಲಿಲ್ಲಪ್ಪ, ನೀನೇ ಬಂದಿರೋದು ಇವತ್ತು. ಯಾವೂರ ಅಪ್ಪಯ್ಯ ನಿಂದು? ಇದ್ಯಾಕಜ್ಜಿ ಹಿಂಗಂತಿದ್ಯಾ? ನನ್ನೆಂದು ನೋಡಿಲ್ವೇ ನೀನು? ಆ, ನಂದು ಇಲ್ಲೇ ದೊಡ್ಡಗಳಲ್ವೇನಜ್ಜಯ್? ದೊಡ್ಡ ಗುಳ? ದೊಡ್ಡ ಗುಳದಾಗ ಯಾರ ಯಾರ ಮಗನಪ್ಪಯ್ಯ ನೀನು? ಹಾ, ನಾನು ಕಾಮ್ದಂಗಿ? ನಾನಲ್ವೇ ದಲ್ಲಾಳಿ ಕೆಂಚಣ್ಣನ ಮಗ. ಹಾಂ. ಓಹೋ, ನೀನು ದಲ್ಲಾಳಿ ಕೆಂಚಣ್ಣನ ಮಗನೇ? ನಿಮ್ಮ ಅಪ್ಪ ಹೆಂಗೈತಪ್ಪಯ್ಯ? ಮೊದಲು ಬರೋದು ಬಳೆ ಗಿಳೆ ತಕೊಂಡು ಹ್ಮ್, ಎಮ್ಮೆ ವ್ಯಾಪಾರ ಮಾಡೋದವಾಗ, ಆಮೇಲೆ ಹೊಸ್ತಿನ ಬಳೆ ವ್ಯಾಪಾರ ಮಾಡೋದು. ನಿಮ್ಮ ಅಪ್ಪ ಚೆನ್ನಾಗೈತೇನೋ ಕೆಂಚಣ್ಣ? ಏ, ನಮ್ಮ ಅಪ್ಪ ಯಾರ ಸೊತ್ತು ಎರಡು ವರ್ಷ ಆತ್ ಕಣಜ್ಜಿ. ಹ್ಞೂ, ಅದೇ ಕೊರೋನ ಬಂತಲ್ಲ, ಆ ಕೊರೋನಾ ಇದ್ರಾಗೇನ ಸತ್ತೋತು. ಹಂಗೇನು, ಅದಕ್ಕೆ ಈ ನಡುವು ಕಾಣ್ತಿರ್ಲಿಲ್ಲ. ಮೊದಲು ನಮ್ಮೂರ್ ಕಡೆಗೆ ಎಮ್ಮೆ ದನ ಕುರಿ ಮರಿ ಯಾವನ ಐದವೆ ಅಂತ ಕೇಳ್ಕೊಂಡ್ ಬರೋದು. ಈ ನಡುವೆ ವಜ್ಜ ಕಾಣ್ತಿರ್ಲಿಲ್ಲ. ಹಂಗಾರೆ ಅಪ್ಪಯ್ಯನ ವ್ಯಾಪಾರ ನೀನು ಕಲ್ತ್ಕೊಂಡಿದ್ದಾಳಪ್ಪ. ಹ್ಞೂ, ಹೆಂಗೋ ಪರವಾಗಿಲ್ಲ ಬಿಡಪ್ಪ. ನೀವಂತೂ ಯಾರ ತಂದೆ ತಪ್ಪಿರ ಮಗ, ಮಗ ತಪ್ಪಿರ ತಂದೆ, ಹೆಂಗ ವ್ಯಾಪಾರ ಮಾಡ್ಕೊಂಡು ಜೀವನ ನಡೆಸ್ಕೊಂಡು ಹೋಗ್ತಾ ಇದ್ದೀರ. ಓ, ನಮ್ಮವು ಐದವೆ ಎಲ್ಲ ಅಡ್ಬಿಡಂಗಿ ನನ್ನ ಮಗನ ಹೇಳತ್ತ. ಏನ್ ಮಾಡೋದಜ್ಜಿ, ಒಂದು ಗೇಣುದ್ದ ಹೊಟ್ಟೆ ಈಟೆಲ್ಲ ಆಟ ಆಡಿಸ್ತೈತಿ. ಹ್ಞೂ, ದುಡಿಲಿಲ್ಲ ಅಂದ್ರೆ ಏನು ಸಿಗಲ್ ಕಣಜ್ಜಿ. ಹ್ಞೂ ಹ್ಞೂ, ತಗೊಳಜ್ಜಿ ಬಳೆನ, ಯಾವ ಬೇಕು ನಿಂಗೆ ನೋಡ್ಕೊಂಡು ತಗ. ತಡಿಯ ಅಪ್ಪಯ್ಯ ಒಂದರ ಒಟ್ಟು. ಏನು ಆ ಥರ ಮಾಡ್ತೀಯ? ನಮ್ಮ ಸೊಸೆ ಇನ್ನೊಬ್ರು ಅವ್ರನ್ನ ಸವಿತಮ್ಮ ಅಂತ ಇದ್ದಾರೆ, ಪ್ರಮೀಳಮ್ಮ ಅಂತ ಇದ್ದಾರೆ, ಅವ್ರನ್ನ ಕರ್ಕೊಂಬರಕ್ಕೆ ಹೋಯೈತೆ. ಬಂದ ಮೇಲೆ ತಾಂತಾರೆ ಹೇಳು. ನಾನೇ ಅಂತ ತೊಟ್ಕೊಂಬನಪ್ಪ, ನಾನು ತೊಟ್ಕೊಂಡು ಎಲ್ಲಿಗೆ ಹೋಗೋಣ? ಅದಕ್ಕೆ ನಮ್ಮ ಸೊಸೆ ತಾಂತೈತೆ, ತಡಿ ಬಂದ್ರೆ ಒಟ್ಟು ಹೋಗಿ ವಿಂತಿ. ಎಲೆ ಏನೇ ಅಮ್ಮಯ್ಯ, ಹೋಗಿದ್ದೊಂದು ಓಕೆ, ಎತ್ತನ ಹೋದ್ರೆ ಇನ್ನೊಬ್ಬರು ನುಡಿಕ್ಯಂಗೆ ಕಳಿಸ್ಬೇಕು ನೀನು ಕರ್ಕೊಂಬರಾಕಿ. ಆಗಿಂದ ಹೋದಳು ಎಲ್ಲಿಗೆ ಹೋಗಿದ್ದಿ? ಯಾಕ ಸವಿತಮ್ಮ ಪ್ರಮೀಳಮ್ಮ ಯಾರು ಬರ್ಲಿಲ್ವೇ? ಯಾಕತೆ, ಆ ಸವಿತಮ್ಮನು ನಮ್ಮ ಮಂಜ ಇಬ್ರು ಬಂದ್ರು, ಇನ್ನೂ ಬರ್ಲಿಲ್ವೇ? ನಾನು ಪ್ರಮೀಳಮ್ಮರ ಅಂತ ಕೊಯ್ದೆ. ಹ್ಞೂ, ಆವಕ್ಕ ಇನ್ನು ಬರ್ತೀನಿ ಅಂತ ಬಾ ಅಂತ ಹೇಳಿ ನಾನು ಅದೇ ಬಂದೆ. ಯಾಕೆ ಇನ್ನೂ ಸವಿತಮ್ಮನೂ ಮಂಜನು ಬರ್ಲಿಲ್ವೇ? ಯಾವಳು ಬರ್ಲಿಲ್ಲಮ್ಮ. ಪಾಪ ಈ ಅಪ್ಪನ ಆಗಿಂದ ನಾನು ಕುಂಡ್ರಸ್ಕೊಂಡು ಕುಂಡ್ರಸ್ಕೊಂಡು ಅಜ್ಜೋ ಏನು ಹೋಗ್ತೀನಿ ಹೋಗ್ತೀನಿ ಅಂತಾನೆ ಈ ಅಪ್ಪ. ಬಾ ನೋಡ್ಬಾ, ಅವ್ರು ಬಂದ್ರು ಬರ್ಲಿ ಬಿಟ್ರು ಬಿಡ್ಲಿ, ಹ್ಮ್, ಬಳೆ ತಗ ಬಾ ನೋಡ್ಕೊಂಡು. ಅಮ್ಮಣ್ಣಿ ಸುಶೀಲಮ್ಮ, ನೋಡ್ಕೊಂಡು ಒಂದ್ರ ಒಟ್ಟು ತಡಿಯ ಅಂತ ತಡ್ಕ ತಗ, ಒಡೆದೋಗಂತ ತಾಬೇಡ. ನೋಡ್ಕೊಂಡು ಒಂದಿಟ್ಟು ಬಂದ ಬಸ್ತಾಗಿರೋವನ ತಗ. ಹ್ಞೂ, ಯಾವಾಗನ ನೋಡು ಬೊರೆ ಕೈಯಾಗಿರ್ತೀಯಮ್ಮ. ಒಂದ್ ಎರಡು ಮೂರು ಜೊತೆ ಆ, ಜಾಸ್ತಿ ತಗೊಂಡು ಇಕ್ಕೆಮಂಗಿಲ್ಲ ಈಗಿನ ಹೆಣ್ಮಕ್ಳು. ಹಾಂ, ಅದೊಂದು ಕಲ್ತ್ಕೊಂಡಿದ್ದೀರ, ಬೊರೆ ಕೈಯಾಗ ಓಡಾಡೋದು, ಬೊರೆ ಹಣೆಗಿರೋದನ್ನ. ಯಾವಾಗಲೂ ಹೆಣ್ಣು ಮಕ್ಕಳು ಕೈ ತುಂಬ ಬಳೆ ಹಾಕ್ಕೊಂಡು, ಹಣೆ ತುಂಬ ಬಟ್ಟಿ ಇಕ್ಕೊಂಡು ಮುತ್ನಂಗೆ ಇರ್ತಾರೆ. ಆ, ಈಗ ನಾವು ಪ್ಯಾಸನ್ಗಳು ನನಗೆ ಸೇರಲ್ಲಮ್ಮ. ಹ್ಞೂ, ತಗ ಒಂದೆರಡು ಜೊತೆ ಹೆಚ್ಚಾಗಿ.
ಏನ್ ಪುಟ್ರಂಗಜ್ಜಿ, ಏನೋ ಸೊಸೆಗ್ ಬುದ್ಧಿ ಹೇಳ್ತಿದೀಯ? ಹಂಗಲ್ ಕಣೆ ಅಮ್ಮಣ್ಣಿ ಪ್ರಮೀಳಮ್ಮ. ಹಾ ನೋಡು, ನೀನ್ ಹೆಂಗ ಒಂದ್ ಒಂದನ ಹಾಕ್ಯನಿದ್ದೆ ಬಳೆನ. ನಮ್ಮ ಅಮ್ಮಣ್ಣಿ ಬರೇ ಕೈಯಾಗ ಇದ್ದಾಳೆ, ಅದಕ್ಕೆ ನಾನು ಒಂದೆರಡು ಜೊತೆ ಬಳೆ ತಗೊಳಮ್ಮ ಆಯ್ಕೆ ಮಿಂತಿ ಅಂತ ಕೇಳ್ತಾ ಇದ್ದೀನಿ. ಹ್ಞೂ, ಯಾವಾಗ ನೋಡು ಬೊರೆ ಕೈಯಾಗ ಬೊರೆ ಕೈಯಾಗ ಇರ್ತಾಳೆ. ಅವಳು ಕೈಗೆ ಎಂಥ ಬಳೆ ಹಾಕಿರು ಒಡ ಹಾಕ್ಯಂತಾಳೆ ಯಾಕಂದ್ರೆ. ಅದಕ್ಕೆ ಒಂದು ಎರಡು ಮೂರು ಜೊತೆ ಹೆಚ್ಚಾಗಿ ತಗ, ಒಡೆದಂಗೆ ಒಡೆದಂಗೆ ಆಯ್ಕೆ ಮಿಂತಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇನ. ಹಾಂ ಸುಶೀಲಮ್ಮ, ಡಿಸೈನ್ ಬಳೆ ತಕೊಂಬ್ತೀಯ ಹಸ್ರು ಬಳೆ ತಗೊಂಬ್ತೀಯ ಅಮ್ಮಣ್ಣಿ? ಹಾಂ, ಏಳು ಎಂಥ ತಗೊಂಬ್ತೀಯ ನೋಡಮ್, ನಾನು ನೋಡ್ತೀನಿ. ಏ ಪ್ರಮೀಳಕ್ಕಯ್ಯ, ಹಸ್ರು ಬಳೆ ದಿನ ಹಾಕ್ಯಮಕ್ಕಾಗಲ್ಲ, ಡಿಸೈನ್ ತಾಬೇಕು. ಓ ಒಂದಿಟ್ಟು ಬಂದೋಬಸ್ತಾಗಿರೋ ನೋಡಿ ಒಡೆದೋಗಿಲ್ದಂತವ ಡಿಸೈನ್ ಬಳೆನೇ ತಗೋಬೇಕು. ಹ್ಞೂ ಅಣ್ಣ ಬಾ, ಒಂದಿಟ್ಟು ಹಿಂದೂ ಕುಕ ಬಾ ಇಲ್ಲಿ, ನಮ್ಮ ಬಳೆ ನೋಡ್ಬೇಕು. ಹೋಗಲ್ಲ ಕುಂಡಿ ಹಾಕ್ಕೊಂಡು ಅಲ್ಲೇ ಕುಂತಿದ್ಯಪ್ಪ, ಬಾ ಹಿಂದೂ ಕುಕ ಬಾ, ನಾವು ಬಳೆ ನೋಡ್ಬೇಕು. ಅಯ್ಯೋ ದೇವ್ರೇ, ನೋಡ್ರಕ್ಕ, ನೀವು ನೋಡ್ಲಿ ಅಂತಾನೆ ಅಲ್ವೇ ಬಳೆ ತಂದಿರೋದು, ನೋಡ್ರಿ ಚೆನ್ನಾಗಿರವೆ ತಕೊಳ್ರಿ ನೋಡಿ. ಅಯ್ಯಪ್ಪ, ಯಾಕ ಬರೀ ಹಳೆ ಡಿಸೈನ್ ತಂದೆವನಪ್ಪ. ಹಾಂ, ಹೊಸ್ದಾಗಿರವ್ ತಂದಿಲ್ಲ. ಹೋದ್ ಸಲ ಯಾವನ್ ತಂದಿದ್ನೋ ಈ ಸಲ ನಾ ಅವನ್ನೇ ತಂದೆವ್ನಿ. ಎರಡು ಮೂರು ನೇತ ಹಾಕ್ಕೊಂಡು ಬಂದಿರೋದು ನೋಡು. ಚೆನ್ನಾಗಿರವ್ ತಾಂಬರಯ್ಯ ಅಂದ್ರೆ ತರಲ್ಲ. ಇಲ್ಲ ಕಣಕೋ, ಚೆನ್ನಾಗಿದ್ದಾವೆ ಎಲ್ಲ ಹೊಸ ಡಿಸೈನೇನ. ಹಾಂ, ಒಡೆಯಲ್ಲ ತಕೊಳ್ರಿ, ಬಂದೋಬಸ್ತಾಗ ಇದ್ದಾವೆ, ನಾವು ಯಾವ ಡೂಪ್ಲಿಕೇಟೇ ಮಾರಲ್ಲ. ಅಲ್ಕಣ ಪ್ರಮೀಳಮ್ಮ, ನಿಮ್ಮ ಸಿಗಮ್ಮನ್ ಕರ್ಕೊಂಬರಕ್ಕೆ ಹಾಕಿರ್ಲಿಲ್ವೇ? ಆ ಬೆಂಗಳೂರು ನಿಮ್ಮ ಸಿಗಮ್ ಬಂದೇವಳಲ್ಲ, ಆಯಮ್ಮನ್ನು ಕರ್ಕೊಂಬಂದಿದ್ರೆ ಆಯಮ್ಮ ಒಂದು ಎರಡು ಜೊತೆ ತೊಡಿಸ್ಕೊಂಡು ಹೋಗಳ ಬಾಳೆನ. ಹಾಂ, ಯಾರು ನಮ್ಮ ಸಣ್ಣಮ್ಮಯ್ಯನೇ? ಏ ಸುಮ್ಮ ಕಿರ್ಪುಟ್ರಂಗಜ್ಜೆ. ಓ ನಮ್ಮ ಸಣ್ಣಮ್ಮಯ್ಯ ಇಂಥ ಬಳೆ ಎಲ್ಲ ಹಾಕ್ಯಂತೈತೆ. ಹಾಂ ಹಾಂ, ಆಯಮ್ ಸ್ಟೈಲ್ ಗಾತಿ ಕಣಮ್ಮ, ಇಂಥ ಬಳೆ ಎಲ್ಲ ಹಾಕ್ಯಮಲ್ಲ. ನೀನು ಒಳ್ಳೆ ಚೆನ್ನಾಗಿ ಕೇಳೋಚ ಕಣೆ ಅಮ್ಮಣ್ಣಿ. ಹಳ್ಳಿಗೆ ಬಂದ್ಮೇಲೆ ಸ್ಟೈಲು ಫೈಲು ಎಲ್ಲ ನಡೆಯಲ್ಲ. ಹಾಂ, ಊರಕ್ಕೆ ಯಾವ ಬರ್ತಾವ ಅವ್ನು ತೆಗಿಬೇಕು, ತೊಟ್ಕೋಬೇಕು ಅಷ್ಟೇನ. ಬೆಂಗಳೂರಾಗೆ ನಡೆದಂಗೆ ನಡಿತೈತಿ ಇಲ್ಲಿ. ಹಾಂ, ಅವೆಲ್ಲ ನಡೆಯಲ್ಲ. ಹೋಗು ನಿಮ್ಮ ಸಿಗಮ್ಮ ಕರ್ಕೊಂಬ ಹೋಗಿ ಹೋಗಿ ಆಯಮ್ಮ ಒಂದು ಎರಡು ಜೊತೆ ತಾಂಬ್ಲಿ. ನೋಡ ನಿಲ್ಸ ಜಂಗಾರಿ, ನಾನು ಹೋಗಿ ಕರಿತೀನಿ, ಬಂದರೆ ಕರ್ಕೊಂಬತ್ತೀನಿ.